ನಾವು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳ ಬಗ್ಗೆ ಅಭ್ಯಾಸ ಮಾಡಬೇಕಾಗಿದೆ. ಆ ಅಭ್ಯಾಸದಲ್ಲಿ ಒಂದು ಪ್ರಶ್ನೆ ಇದೆ. ಏನಿದೆ ಅಂತಂದ್ರೆ, ಚಿತ್ರದಲ್ಲಿ ಏಕಕೇಂದ್ರೀಯ ವೃತ್ತಗಳ ತ್ರಿಜ್ಯಗಳು ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹದಿನೈದು ಸೆಂಟಿಮೀಟರ್ ಆಗಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಾವು ಕಂಡುಹಿಡಿಬೇಕಾಗಿತ್ತಂದ್ರೆ ಮೊದಲು ಕೈವಾರದಲ್ಲಿ ಇಪ್ಪತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತವನ್ನು ನಾವು ಎಳೆದುಕೊಳ್ಬೇಕು. ಮೊಟ್ಟ ಮೊದಲು ಆ ವೃತ್ತದ ಕೇಂದ್ರವನ್ನು ಗುರುತು ಮಾಡಬೇಕು. ಆ ವೃತ್ತದ ಕೇಂದ್ರವನ್ನು ಗುರುತು ಮಾಡಿ ಈ ಕೈವಾರದಲ್ಲಿ ಇಪ್ಪತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತವನ್ನು ಎಳೆಯಲಾಗಿದೆ. ಅದೇ ರೀತಿಯಾಗಿ ಮತ್ತೊಂದು ತ್ರಿಜ್ಯದ ವೃತ್ತ, ವೃತ್ತದ ತ್ರಿಜ್ಯ ಎಷ್ಟಿದೆ ಅಂತಂದ್ರೆ ಹದಿನೈದು ಸೆಂಟಿಮೀಟರ್ ಇದೆ. ಆ ಹದಿನೈದು ಸೆಂಟಿಮೀಟರ್ ಈ ಕೈವಾರನಲ್ಲಿ ತ್ರಿಜ್ಯವನ್ನು ತೆಗೆದುಕೊಂಡು ಅದೇ ಕೇಂದ್ರವಾಗಿಟ್ಟುಕೊಂಡು ಮತ್ತೊಂದು ವೃತ್ತವನ್ನು ಎಳಿಬೇಕು. ಎಳೆದಾಗ ಆ ಎರಡೂ ವೃತ್ತಗಳಿಗೆ ಎಂತಹ ವೃತ್ತಗಳು ಅಂತ ಹೇಳ್ತಾರೆ ಅಂತಂದ್ರೆ ಏಕಕೇಂದ್ರೀಯ ವೃತ್ತಗಳು ಅಂತ ಹೇಳ್ತಾರೆ. ಏಕಕೇಂದ್ರೀಯ ವೃತ್ತಗಳಂದ್ರೆ ಏನು ಅಂತಂದ್ರೆ ತ್ರಿಜ್ಯಗಳು ಬೇರೆ ಬೇರೆಯಾಗಿದ್ದು ವೃತ್ತದ ಕೇಂದ್ರ ಒಂದೇಯಾಗಿದ್ದರೆ ಆ ವೃತ್ತಗಳನ್ನು ಏಕಕೇಂದ್ರೀಯ ವೃತ್ತಗಳು ಅಂತ ಕರೀತಾರೆ. ಆ ಏಕಕೇಂದ್ರೀಯ ವೃತ್ತಗಳು ಯಾವ ರೀತಿಯಾಗಿ ಅಂತಂದ್ರೆ, ಇಲ್ಲಿ ನಾವು ಈ ಚಿಕ್ಕ ವೃತ್ತದ ವೃತ್ತದ ಕೇಂದ್ರವನ್ನು ಓ ಅಂತಕ್ಕಂತಹ ಹೆಸರಿನಿಂದ ಗುರುತಿಸಲಾಗಿದೆ. ಚಿಕ್ಕ ವೃತ್ತದ ತ್ರಿಜ್ಯದ ಹೆಸರನ್ನು ಯಾವ ರೀತಿಯಾಗಿ ಗುರುತಿಸಿದ ಗುರುತಿಸಲಾಗಿದೆ ಅಂತಂದ್ರೆ ಓ ಬಿ ಅಂತಕ್ಕಂಥದ್ದರಿಂದ. ದೊಡ್ಡ ವೃತ್ತದ ತ್ರಿಜ್ಯವನ್ನು ಓ ಎ ಅಂತಕ್ಕಂಥ ಹೆಸರಿನಿಂದ ಗುರುತಿಸಲಾಗಿದೆ. ಈಗ ಈ ಇದಕ್ಕ ಈ ದೊಡ್ಡ ವೃತ್ತದ ತ್ರಿಜ್ಯ ಓ ಎ ಅಂತ ಆಗಿರ್ತದೆ. ಇಲ್ಲಿ ಆ ಎರಡೂ ವೃತ್ತಗಳ ಮಧ್ಯದಲ್ಲಿ ಒಂದು ಭಾಗ ಛಾಯೆಗೊಳಿಸಿದ ಭಾಗ, ಛಾಯೆಗೊಳಿಸಿದ ಅಂದ್ರೆ ಬಣ್ಣ ಹಾಕಿದ ಭಾಗ ಇದೆ. ಆ ಬಣ್ಣ ಹಾಕಿದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿದೆ. ಆ ಬಣ್ಣ ಹಾಕಿದ ವಿಸ್ತೀರ್ಣದ ಭಾಗವನ್ನು ನಾವು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅಂತಕ್ಕಂಥದ್ದು ನಾನು ಈಗ ಮುಂದೆ ವಿವರಣೆ ಮಾಡುವುದರೊಂದಿಗೆ ನಿಮಗೆ ನಾನು ತಿಳಿಸ್ತೀನಿ. ನೀವು ಎಲ್ಲರೂ ಶಾಂತ ರೀತರಾಗಿ ಕೂತ್ಕೊಂಡು ಇದನ್ನು ಕೇಳಬೇಕು ಅಂತಕ್ಕಂಥದ್ದು ಕೂಡ ನಾನಿಲ್ಲಿ ಹೇಳ್ತೀನಿ. ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ಈಗ ನಮಗೆ ಈ ಮೊದಲೇ ತರಗತಿಯಲ್ಲಿ ವೃತ್ತದ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ A, area of the circle is equal to pi r square ಅಂತಿರುತ್ತೆ ಅದರ ವಿಸ್ತೀರ್ಣದ ಸೂತ್ರ. ಆ ಪೈ ಆರ್ ಸ್ಕ್ವಯರ್ ಅದು ದೊಡ್ಡ ವೃತ್ತ ಇರಲಿ ಅದೇ ಸೂತ್ರ ಬಂದಿರ್ತದೆ, ಚಿಕ್ಕ ವೃತ್ತ ಇದ್ರೂ ಕೂಡ ಅದೇ ಸೂತ್ರ ಬಂದಿರ್ತದೆ. ಆದರೆ ದೊಡ್ಡ ವೃತ್ತದ ತ್ರಿಜ್ಯ ದೊಡ್ಡದಾಗಿರ್ತದೆ, ಚಿಕ್ಕ ವೃತ್ತದ ತ್ರಿಜ್ಯ ಚಿಕ್ಕದಾಗಿರುತ್ತದೆ. ಅದನ್ನು ನಾವು ಈಗ ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿತ್ತಂದ್ರೆ ಮೊಟ್ಟ ಮೊದಲು ನಾವು ದೊಡ್ಡ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿದುಕೊಳ್ಬೇಕು. ಆ ದೊಡ್ಡ ವೃತ್ತದ ವಿಸ್ತೀರ್ಣ, ಈಗ ದೊಡ್ಡ ವೃತ್ತದ ವಿಸ್ತೀರ್ಣ, ದೊಡ್ಡ ವೃತ್ತದ ವಿಸ್ತೀರ್ಣ, ದೊಡ್ಡ ವೃತ್ತದ ವಿಸ್ತೀರ್ಣ A is equal to pi r square. ನಮಗೆ ದೊಡ್ಡ ವೃತ್ತದ ತ್ರಿಜ್ಯವನ್ನು ಗೊತ್ತಿದೆ ನಮಗೆ. ಆ ದೊಡ್ಡ ವೃತ್ತದ ತ್ರಿಜ್ಯ ಯಾವುದು? ದೊಡ್ಡ ವೃತ್ತದ ತ್ರಿಜ್ಯ A is equal to pi, pi pi means twenty two by seven into r means twenty into twenty. ಏಕೆಂದ್ರೆ ದೊಡ್ಡ ವೃತ್ತದ ತ್ರಿಜ್ಯ ಎಷ್ಟಿದೆ? ಇಪ್ಪತ್ತು ಸೆಂಟಿಮೀಟರ್ ಇದೆ. ಚಿಕ್ಕ ವೃತ್ತದ ತ್ರಿಜ್ಯ ಎಷ್ಟಿದೆ? ಹದಿನೈದು ಸೆಂಟಿಮೀಟರ್ ಇದೆ. ಆದ್ದರಿಂದ ನಾವು ಇಪ್ಪತ್ತೆರಡು ಭಾಗಿಲೆ ಏಳು ಅಂತಂದ್ರೆ three point one four into twenty into twenty four hundred, ನಾಲ್ಕು ನೂರು ಆಗುತ್ತೆ. ಇವುಗಳ ಗುಣಲಬ್ಧವನ್ನು ನಾವು ಮಾಡಿದಾಗ ಇದು ಏನಾಗ್ತದೆ ಅಂತಂದ್ರೆ ಎರಡು ಸೊನ್ನೆಗಳು ಕೊಟ್ಟಾಗ ನಾಲ್ಕು ನಾಲ್ಕಲೆ ಹದಿನಾರು, ಕ್ಯಾರಿ ಒನ್, ನಾಲ್ಕು ಒಂದಲೆ ನಾಲ್ಕು, ನಾಲ್ಕು ಒಂದು ಐದು, ನಾಲ್ಕು ಮೂರಲೆ ಹನ್ನೆರಡು, ಎರಡೈತಲೆ ದಶಮಾಂಶ. ಆದುದರಿಂದ ಹನ್ನೆರಡು ಒಂದು ಸಾವಿರದ ಎರಡು ನೂರ ಐವತ್ತಾರು ಚದರ C M square A is equal to ಅಂದ್ರೆ ದೊಡ್ಡ ವೃತ್ತದ ವಿಸ್ತೀರ್ಣ ಎಷ್ಟು ಬಂತು ಅಂತಂದ್ರೆ ಒಂದು ಸಾವಿರದ ಎರಡು ನೂರ ಐವತ್ತಾರು C M square centimetre square. ಅದೇ ರೀತಿಯಾಗಿ ನಾವು ಚಿಕ್ಕ ವೃತ್ತದ ಈ ಚಿಕ್ಕ ವೃತ್ತದ ತ್ರಿಜ್ಯವನ್ನು ನಾವೇನ್ ಮಾಡ್ಕೊಳ್ಬೇಕು? ಕಂಡು ಹಿಡ್ಕೊಳ್ಬೇಕು. ಈಗ ಚಿಕ್ಕ ವೃತ್ತದ ತ್ರಿಜ್ಯ ಚಿಕ್ಕ ವೃತ್ತದ ತ್ರಿಜ್ಯ ಎಷ್ಟಿದೆ? ಹದಿನೈದು ಸೆಂಟಿಮೀಟರ್ ಇದೆ. ಚಿಕ್ಕ ವೃತ್ತದ ವಿಸ್ತೀರ್ಣ, ಚಿಕ್ಕ ವೃತ್ತದ ವಿಸ್ತೀರ್ಣ A Is equal to pi r square. ಆದುದರಿಂದ ಇಪ್ಪತ್ತೆರಡು ಪೈ ಅಂದ್ರೆ ಇಪ್ಪತ್ತೆರಡು ಭಾಗಿಲೆ ಏಳು ಗುಣಿಲೆ ಆರ್ ಸ್ಕ್ವಯರ್, ಚಿಕ್ಕ ವೃತ್ತದ ತ್ರಿಜ್ಯ ಹದಿನೈದರ ವರ್ಗ, ಹದಿನೈದರ ವರ್ಗ is equal to three point one four ಎಂಟು ಹದಿನೈದು ಎಂಟು ಹದಿನೈದು. ಅದೇ ರೀತಿಯಾಗಿ ಇದನ್ನು ಸಂಕ್ಷಿಪ್ತಗೊಳಿಸಿದಾಗ ಇದನ್ನು ಸಂಕ್ಷಿಪ್ತಗೊಳಿಸಿದಾಗ ತ್ರೀ ಪಾಯಿಂಟ್ ಒನ್ ಫೋರ್ ಎಂಟು ಟೂ ಟ್ವೆಂಟಿ ಫೈವ್ ಐದುನೂರ ಇಪ್ಪತ್ತೈದು. ಇವೆರಡರ ಗುಣಾಕಾರ ಮಾಡಿದಾಗ ನಮಗೆ ಏನಂತೆ ಅಂದ್ರೆ ಏನಂದ್ರೆ ತ್ರೀ ಪಾಯಿಂಟ್ ಒನ್ ಫೋರ್ ಎಂಟು ಎರಡು ನೂರ ಇಪ್ಪತ್ತೈದು ಗುಣಾಕಾರ ಮಾಡಿದಾಗ ಐದು ನಾಲ್ಕಲೆ ಇಪ್ಪತ್ತು ಕ್ಯಾರಿ ಎರಡು, ಐದೊಂದಲೆ ಐದು, ಐದು ಒಂದ್ ಎರಡು ಏಳು, ಐದು ಮೂರಲೆ ಹದಿನೈದು, ಎರಡು ನಾಲ್ಕಲೆ ಎಂಟು, ಎರಡು ಒಂದಲೆ ಎರಡು, ಎರಡು ಮೂರ್ಲೆ ಆರು. ಅದೇ ರೀತಿಯಾಗಿ ಎರಡು ನಾಲ್ಕಲೆ ಎಂಟು, ಎರಡು ಒಂದಲೆ ಎರಡು, ಎರಡು ಮೂರ್ಲೆ ಆರು. ಇದನ್ನು ನಾವು ಕೂಡಿಸಿದಾಗ ಸೊನ್ನೆ, ಹದಿನೈದಕ್ಕೆ ಐದು, ಕ್ಯಾರಿ ಒಂದು, ಹದಿನಾರಕ್ಕೆ ಆರು, ಕ್ಯಾರಿ ಒಂದು, ಹತ್ತಕ್ಕೆ ಸೊನ್ನೆ, ಕೈಲ ಒಂದು, ಏಳು. ದಶಮಾಂಶ ಎರಡು ಆಗೋದು, ಎರಡು ಎರಡರ ನಂತರ ದಶಮಾಂಶ ಅಂದ್ರೆ ಏಳು ನೂರ ಆರು ಪಾಯಿಂಟ್ ದಶಮಾಂಶ ಐದು ಸೊನ್ನೆ ಸಿ ಎಂ ಸ್ಕ್ವಯರ್. ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಛಾಯೆಗೊಳಿಸಿದ ಭಾಗದ ಭಾಗದ ವಿಸ್ತೀರ್ಣ ವಿಸ್ತೀರ್ಣ ಎ is equal to ದೊಡ್ಡ ವೃತ್ತದ ವಿಸ್ತೀರ್ಣ, ದೊಡ್ಡ ವೃತ್ತದ ವಿಸ್ತೀರ್ಣ, ದೊಡ್ಡ ವೃತ್ತದ ವಿಸ್ತೀರ್ಣ ಮೈನಸ್ ಚಿಕ್ಕ ವೃತ್ತದ ವಿಸ್ತೀರ್ಣ, ಚಿಕ್ಕ ವೃತ್ತದ ವಿಸ್ತೀರ್ಣ, ಚಿಕ್ಕ ವೃತ್ತದ ವಿಸ್ತೀರ್ಣ. ಈಗ ನಮಗ್ ಗೊತ್ತಿದ್ದ ಹಾಗೆ ದೊಡ್ಡ ವೃತ್ತದ ವಿಸ್ತೀರ್ಣ ಈಗಾಗಲೇ ನಾವು ಇಲ್ಲಿ ಕಂಡುಹಿಡಿದಿದ್ದೇವೆ. ಅದು ಎಷ್ಟಿದೆ ಅಂತಂದ್ರೆ ಒಂದು ಸಾವಿರದ ಎರಡು ನೂರ ಐವತ್ತಾರು ಮೈನಸ್ ಚಿಕ್ಕ ವೃತ್ತದ ವಿಸ್ತೀರ್ಣ ಎಷ್ಟಿದೆ? ಏಳು ನೂರ ಆರು ದಶಮಾಂಶ ಐದು ಸೊನ್ನೆ ಇದೆ. ಈಗ ಇವೆರಡನ್ನು ನಾವು ಋಣ ಮಾಡಲಾಗಿ ಒಂದು ಸಾವಿರದ ಎರಡು ನೂರ ಐವತ್ತಾರು ದಶಮಾಂಶ ಸೊನ್ನೆ ಸೊನ್ನೆ ಮತ್ತು ಏಳ್ನೂರ ಆರು ದಶಮಾಂಶ ಐದು ಸೊನ್ನೆ ನಾವು ಋಣ ಮಾಡಿದಾಗ, ಇವುಗಳನ್ನು ಕಳೆದಾಗ ನಮ್ಗೆ ಏನಾಗುತ್ತೆ? ಸೊನ್ನೆಯಲ್ಲಿ ಸೊನ್ನೆ ಹೋಗಿದ್ರೆ ಸೊನ್ನೆ, ಸೊನ್ನೆಯಲ್ಲಿ ಐದು ಹೋಗು, ಇಲ್ಲಿ ಈ ಕಡೆಯಿಂದ ತಗೊಂಡಿದಾಗ ಹತ್ತಾಗುತ್ತೆ. ಹತ್ತ ದಶಮಾನ ಪದ್ಧತಿಯಲ್ಲಿ ಹತ್ತಾಗುತ್ತೆ. ಹತ್ತು ಹತ್ತರಲ್ಲಿ ಐದು ಹೋಗಿದ್ರೆ ಐದು, ಇಲ್ಲಿ ಐದಾಯ್ತು, ಐದರಲ್ಲಿ ಆರು ಹೋಗೋದಿಲ್ಲ. ಆದ್ದರಿಂದ ಇದರ ಒಂದು ದಶಮಾಂಶ ಒಂದು ದಶಮಾಂಶ ಪದ್ಧತಿ ಇದರಿಂದ ಈ ಕಡೆಯಿಂದ ಈ ಕಡೆ ಹತ್ತು ತೆಗೆದುಕೊಂಡಾಗ ಎಷ್ಟಾಗುತ್ತೆ? ಹದಿನೈದು ಆಗುತ್ತೆ. ಹದಿನೈದರಿಂದ ಆರು ಹೋಗಿದ್ರೆ ಎಷ್ಟು? ಒಂಬತ್ತು. ಇಲ್ಲಿ ನಾಲ್ಕು, ಇಲ್ಲಿ ಎಷ್ಟು ಆಗುತ್ತೆ? ಹನ್ನೆರಡರಾಗಿದ್ದು ಹನ್ನೆರಡರಾಗಿದ್ದು ಏಳು ಹೋಗಿದ್ರೆ ಆ ಎಷ್ಟಪ್ಪ ಅಂತಂದ್ರೆ ಐದು. ಅಂದ್ರೆ ಇಲ್ಲಿ ನಮ್ಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಐದು ನೂರ ನಲವತ್ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಸಿ ಎಂ ಸ್ಕ್ವಯರ್ ಆಗುತ್ತೆ ಅಂತೆ ನಾವು ಹೇಳ್ಬಹುದು ಮಕ್ಕಳೇ. ಈ ರೀತಿಯಾಗಿ ನಾವು ಪ್ರತಿಯೊಂದು ಈ ವೃತ್ತದಲ್ಲಿ ಯಾವ ರೀತಿಯಾದಂತಹ ಭಾಗಗಳನ್ನು ಕೊಟ್ಟಿದ್ರು ಕೂಡ ನಾವು ಅವುಗಳನ್ನು ವಿವರಣೆ ಮಾಡಬಹುದು, ಅವುಗಳ ವಿಸ್ತೀರ್ಣವನ್ನು ಕೂಡ ನಾವು ಕಂಡುಹಿಡಿಬಹುದು ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಗೊತ್ತಾಯ್ತಾ? ಓಕೆ.